Sir, master cam software ಯಾವ ರೀತಿ ಓಪನ್ ಮಾಡೋದು ಮತ್ತು ಕನ್ಫಿಗರೇಶನ್ ಸೆಟ್ಟಿಂಗ್ ಯಾವ ರೀತಿ ಚೇಂಜ್ ಮಾಡೋದು ತಿಳಿಸ್ಕೊಡ್ತೀರಾ?
Yes sir. Sir, ಇಲ್ಲಿ ಫಸ್ಟು ಸರ್ಚ್ ಬಾರ್ ಏನು ಕಾಣ್ತಾ ಇದೆ, ಇಲ್ಲಿ ನೀವು master cam twenty twenty two ಅನ್ನೋದನ್ನು ಸರ್ಚ್ ಮಾಡಿ. ಲೇಟೆಸ್ಟ್ ವರ್ಷನ್ ಯಾವುದು ಸಾಫ್ಟ್ವೇರ್ ಇನ್ಸ್ಟಾಲ್ ಆಗಿದೆ ಮಾಸ್ಟರ್ ಕ್ಯಾಮ್ದು ಅದು ನಿಮಗೆ ಡಿಸ್ಪ್ಲೇ ಆಗುತ್ತೆ. ಸೊ ಇಲ್ಲಿ ಓಪನ್ ಅಂತ ಕಾಣ್ತಾ ಇದೆಯಲ್ಲ ಸರ್, ಇದನ್ನು ಕ್ಲಿಕ್ ಮಾಡಿ. ಪ್ರೊಸೆಸಿಂಗ್ ಆದಮೇಲೆ ನಮಗೆ ಈ ರೀತಿಯಾದಂಥ ಒಂದು ವಿಂಡೋ ಓಪನ್ ಆಗುತ್ತೆ. ಸೊ ಮಾಸ್ಟರ್ ಕ್ಯಾಮ್ ಸಾಫ್ಟ್ವೇರ್ನ ಯಾವ ರೀತಿ ಓಪನ್ ಮಾಡಬೇಕು ಅಂತಂದರೆ ಸರ್ಚ್ ಬಾರ್ಗೆ ಹೋಗಬೇಕು, ಮಾಸ್ಟರ್ ಕ್ಯಾಮ್ ಅಂತ ಕೊಟ್ಟರೆ ನಿಮಗೆ ಲೇಟೆಸ್ಟ್ ವರ್ಷನ್ ಯಾವುದಿದೆ ಅದು ಡಿಸ್ಪ್ಲೇ ಆಗುತ್ತೆ. ಅಲ್ಲಿ ಓಪನ್ ಕೊಟ್ಟರೆ ಮಾಸ್ಟರ್ ಕ್ಯಾಮ್ ಸಾಫ್ಟ್ವೇರ್ ಇನಿಷಿಯಲೈಸ್ ಆಗಿ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಕನ್ಫಿಗರೇಷನ್ ಸೆಟ್ಟಿಂಗ್ಸ್ನ ಹೆಂಗೆ ಚೇಂಜ್ ಮಾಡಬೇಕು? ಫಾರ್ ಎಕ್ಸಾಂಪಲ್, ಇಲ್ಲಿ ನಮಗೆ ಮೆಟ್ರಿಕ್ ಮೋಡ್ ಆಫ್ ಇನ್ಪುಟ್ ಅಲ್ಲಿ ಪ್ರೋಗ್ರಾಮಿಂಗ್ ಮಾಡ್ತಾ ಇದೀವಿ ನಾವು. ಇದನ್ನು ನಾವು ಇಂಚ್ ಮೋಡ್ ಇನ್ಪುಟ್ಗೆ ಚೇಂಜ್ ಮಾಡಬೇಕು ಅಂತ ಅಂದಾಗ ಏನ್ ಸೆಟ್ಟಿಂಗ್ನ ಚೇಂಜ್ ಮಾಡಬೇಕು ಅಂದ್ರೆ ಮೊದಲು ಇಲ್ಲಿ ಫೈಲ್ ಟ್ಯಾಬ್ ಹೋಗಬೇಕು, ಅಲ್ಲಿ ಕನ್ಫಿಗರೇಷನ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸ್ಟಾರ್ಟ್ ಆರ್ ಎಕ್ಸಿಟ್ ಅಂತ ಏನ್ ಕಾಣ್ತಾ ಇದೆ ನಿಮಗೆ, ಆ ಸ್ಟಾರ್ಟ್ ಆರ್ ಎಕ್ಸಿಟ್ ಅನ್ನ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ಸ್ಟಾರ್ಟ್ಅಪ್ ಸೆಟ್ಟಿಂಗ್ ಹೋಗಿ ಅಲ್ಲಿ ಇಂಚ್ನ ಸೆಲೆಕ್ಟ್ ಮಾಡಿ. ಹಾಗೆ ಕರೆಂಟ್ ಅಂತ ಏನ್ ಕಾಣ್ತಾ ಇದೆ ಅಲ್ಲೂ ಕೂಡ ಇಂಚ್ನ ಕ್ಲಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಓಕೆ ಕೊಡಿ. ಸೊ ಈಗ ನಾವು ಯಾವ ಮೋಡ್ ಆಫ್ ಇನ್ಪುಟ್ ಅಲ್ಲಿ ಮಾಡ್ತಾ ಇದೀವಿ, ಇಂಚ್ ಮೋಡ್ ಇನ್ಪುಟ್ ಅಲ್ಲಿ ನಾವು ಪ್ರೋಗ್ರಾಮಿಂಗ್ ಮಾಡ್ತಾ ಇದೀವಿ.
ಇಂಚಲ್ಲಿ
ಸೊ ನಾವು ಯೂಶುವಲ್ ಆಗಿ ನಾವು ಪ್ರೋಗ್ರಾಮ್ ಮಾಡೋದು ಯಾವ ಮೋಡ್ ಆಫ್ ಇನ್ಪುಟ್ ಅಲ್ಲಿ, metric mode of input. So metric mode of ಇನ್ಪುಟ್ಗೆ ಹೇಗೆ ಚೇಂಜ್ ಮಾಡಬೇಕು, ಸೇಮ್ ಪ್ರೊಸೀಜರ್ನ ರಿಪೀಟ್ ಮಾಡಿ. ಫೈಲ್ಗೆ ಹೋಗಿ ಕನ್ಫಿಗರೇಷನ್ನ ಸೆಲೆಕ್ಟ್ ಮಾಡಿ, ಸ್ಟಾರ್ಟರ್ ಎಕ್ಸಿಟ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮೆಟ್ರಿಕ್ಗೆ ಚೇಂಜ್ ಮಾಡ್ಕೊಳ್ಳಿ. ಓಕೆ ಕೊಟ್ಟರೆ ನಮಗೆ ಇಲ್ಲಿ ಮೆಟ್ರಿಕ್ ಮೋಡ್ ಆಫ್ ಇನ್ಪುಟ್ಗೆ ಚೇಂಜ್ ಆಗಿದೆ. ಗೊತ್ತಾಗಿದೆ ಅಲ್ಲ ಸರ್?
ಗೊತ್ತಾಗಿದೆ ಸರ್.